ಶಿವಮೊಗ್ಗದಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಅಖಾಡ ಪ್ರವೇಶಿಸಿರುವಂತ Madhu Bangarappa ಅವರು ತಮ್ಮ ಉಮೇದುವಾರಿಕೆಯನ್ನು ಸಲ್ಲಿಸುವಂತ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಕಡೆಗೆ ಬೃಹತ್ ರೋಡ್ ಶೋ ಮುಖಾಂತರವಾಗಿ ಹೋಗ್ತಾ ಇರುವಂತಹ ಸಂದರ್ಭವನ್ನು ಗಮನಿಸ್ತಾ ಇದ್ದೀವಿ. ಶಿವಮೊಗ್ಗ ಕೂಡ ಈ ಬಾರಿ ಬಹಳ ಪ್ರತಿಷ್ಠೆಯ ಕಣ. ಯಾಕೆ ಅಂತ ಅಂದ್ರೆ ಹೇಳಿ ಕೇಳಿ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಪುತ್ರರು ಈ ಬಾರಿ ಎದುರು ಬದುರಾಗಿ ನಿಂತಿದ್ದಾರೆ. ಒಂದು ಕಡೆ ದಿವಂಗತ ಬಂಗಾರಪ್ಪನವರ ಪುತ್ರರಾಗಿರುವಂತಹ ಮಧು ಬಂಗಾರಪ್ಪನವರು, ಮತ್ತೊಂದು ಕಡೆ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ BS ಯಡಿಯೂರಪ್ಪನವರ ಪುತ್ರ ರಾಘವೇಂದ್ರ ಅವರು ಒಬ್ಬರಿಗೊಬ್ಬರು ತೊಡೆ ತಟ್ಟಿ ಈ ಬಾರಿ ಗೆಲುವಿಗಾಗಿ ಶ್ರಮಿಸ್ತಾ ಇದ್ದಾರೆ. ಅದರಲ್ಲೂ ಮೈತ್ರಿ ಅಭ್ಯರ್ಥಿ ಆಗಿರುವಂತಹ ಕಾರಣದಿಂದಾಗಿ Madhu Bangarappa ಅವರಿಗೆ ಈ ಬಾರಿ ಎರಡೂ ಪಕ್ಷಗಳನ್ನ, ಎರಡೂ ಪಕ್ಷದ ಕಾರ್ಯಕರ್ತರನ್ನ ಬಹಳ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದಕ್ಕೆ ಹೋಗಬೇಕಾದಂತಹ ಅನಿವಾರ್ಯತೆ ಇದೆ. ಹೀಗಾಗಿನೇ ಇವತ್ತಿನ ಪ್ರಚಾರದ ಸಂದರ್ಭದಲ್ಲೂ, ಮೊನ್ನೆಯಿಂದನೂ ಪ್ರಚಾರದ ಸಂದರ್ಭದಲ್ಲೂ ಗಮನಿಸ್ತಾ ಇದ್ದೀವಿ, ಜೊತೆಗೆ ಇವತ್ತಿನ ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲೂ ಕೂಡ ಗಮನಿಸ್ತಾ ಇದ್ದೀವಿ. ಎರಡೂ ಪಕ್ಷಕ್ಕೆ ಸಂಬಂಧಪಟ್ಟಂತ ಕಾರ್ಯಕರ್ತರು ಮಧು ಬಂಗಾರಪ್ಪನವರ ಕಡೆಗೆ ಜೈಕಾರವನ್ನ ಹಾಕುತ್ತಾ ಮುಂದೆ ಮುಂದೆ ಸಾಗ್ತಾ ಇರುವಂತದನ್ನ ಗಮನಿಸ್ತಾ ಇದ್ವಿ. ಶಿವಮೊಗ್ಗಕ್ಕೆ ಸಂಬಂಧಪಟ್ಟಂತಹ ಸ್ಥಳೀಯ ನಾಯಕರು, ಅದು JDS ಆಗಿರ್ಬೋದು ಅಥವಾ ಕಾಂಗ್ರೆಸ್ ಆಗಿರ್ಬೋದು, ಸೊ ಎರಡೂ ಪಕ್ಷಕ್ಕೆ ಸಂಬಂಧಪಟ್ಟಂತಹ ಸದಸ್ಯರೆಲ್ಲರೂ ಕೂಡ ಒಟ್ಟಾಗಿ ಸೇರಿ Madhu Bangarappa ಅವರನ್ನ ಗೆಲ್ಲಿಸಿಕೊಂಡು ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪಣ ತೊಟ್ಟಿದ್ದಾರೆ. ಯಾಕೆ ಅಂತ ಅಂದ್ರೆ ಹೇಳಿ ಕೇಳಿ ಈ ಹಿಂದೆ ಲೋಕಸಭಾ ಚುನಾವಣೆ, ಸಾರ್ವತ್ರಿಕ ಚುನಾವಣೆ ನಡೆದಂತ ಸಂದರ್ಭದಲ್ಲಿ BS ಯಡಿಯೂರಪ್ಪನವರು ಬಹಳ ದಾಖಲೆಯ ಅಂತರದಿಂದ ಗೆದ್ದು ಬಂದಿದ್ರು, 3 ಲಕ್ಷ ಚಿಲ್ಲರೆ ಓಟ್ನಲ್ಲಿ. ಬಟ್ ಮೊನ್ನೆ ಅವರ ಪುತ್ರ ಕಂಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ನಡೆದಂಥ ಉಪಚುನಾವಣೆಯ ಸಂದರ್ಭದಲ್ಲಿ ಆ 3 ಲಕ್ಷದ ಅಂತರ 50,000ಕ್ಕೆ ಇಳಿದಿತ್ತು. 50,000 ಅಂತರದಲ್ಲಿ ಅವರ ಪುತ್ರ ಗೆದ್ದು ಹೋಗಿದ್ದು. ಹೀಗಾಗಿ ಈ ಬಾರಿ ಸ್ವಲ್ಪ ನಾವು ವರ್ಕೌಟ್ ಮಾಡಿದ್ರೆ, ಈ ಬಾರಿ ಸ್ವಲ್ಪ ನಾವು ಪ್ರಯತ್ನವನ್ನ ಪಟ್ಟರೆ ಖಂಡಿತವಾಗಿಯೂ ನಮಗೆ ಗೆಲ್ಲೋದಕ್ಕೆ ಅವಕಾಶ ಇದೆ ಅನ್ನುವಂಥದ್ದನ್ನ ಬಹುಶಃ ಮನಗಂಡಿದ್ದಾರೆ ಎರಡೂ ಪಕ್ಷಕ್ಕೆ ಸಂಬಂಧಪಟ್ಟಂತ ಕಾರ್ಯಕರ್ತರು. ಹೀಗಾಗಿನೇ ಕಳೆದ ಉಪಚುನಾವಣೆಗಿಂತ ಈ ಬಾರಿಯ ಚುನಾವಣೆಯಲ್ಲಿ ಬಹಳ ಹೆಚ್ಚಿನ ಹುರುಪಿನಿಂದ ಕಾರ್ಯನಿರ್ವಹಿಸ್ತಾ ಇರುವಂತಹ ಮಂದಿಯನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿನೇ ಇವತ್ತು ನಾಮಪತ್ರ ಸಲ್ಲಿಸುವಂತಹ ಸಂದರ್ಭವನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಅದು ಬಿಂಬಿತವಾಗಬೇಕು, ಬಹಳ ದೊಡ್ಡ ಮಟ್ಟದಲ್ಲಿ ಅದು ಸದ್ದಾಗಬೇಕು, ಜೊತೆಗೆ ಜನಸಾಮಾನ್ಯರು ಮತದಾರರ ಗಮನವನ್ನ ಸೆಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಶಿವಮೊಗ್ಗದಿಂದ, ಅಂದ್ರೆ ಶಿವಮೊಗ್ಗದಲ್ಲಿ ರೋಡ್ ಶೋ ನಡೆಯುವಂತಹ ಸಂದರ್ಭದಲ್ಲಿ ಅವರು ಏನು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಗೋಪಿ ಸರ್ಕಲ್ ಬಳಿ, ಶಿವಮೊಗ್ಗದ ಗೋಪಿ ಸರ್ಕಲ್ ಬಳಿ ಒಂದು ದೊಡ್ಡ ಸಮಾವೇಶವನ್ನ ಕೂಡ ಆಯೋಜನೆ ಮಾಡಲಾಗಿದೆ. ಹೀಗೆ ಇವತ್ತು ಮತದಾರರನ್ನ ಸೆಳೆಯುವಂತ ನಿಟ್ಟಿನಲ್ಲಿ, ಗಮನವನ್ನ ತಮ್ಮೆಡೆಗೆ ಸೆಳೆಯುವಂತ ನಿಟ್ಟಿನಲ್ಲಿ ಬಹಳ ಪ್ರಯತ್ನಗಳು ಕಾಂಗ್ರೆಸ್ ಹಾಗೆ JDS ನಿಂದ ಆಗ್ತಾ ಇದೆ. ನಾವಿಲ್ಲಿ ಗಮನಿಸ್ತಾ ಇರೋದು ಈಗ ಆಲ್ರೆಡಿ ಏನು JDSನ ಬಾವುಟಗಳು ಕೂಡ ರಾರಾಜಿಸ್ತಾ ಇವೆ, ಕಾಂಗ್ರೆಸ್ನ ಬಾವುಟಗಳು ಕೂಡ ಹಾರಾಡ್ತಾ ಇದೆ. ಸೊ ಮೈತ್ರಿ ಬಹಳ ಗಟ್ಟಿಯಾಗಿ ನಾವು ನೆಲೆಯೂರಿದೆ ಶಿವಮೊಗ್ಗದಲ್ಲಿ. ನಾವು ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸಿ ತರುವಂತ ನಿಟ್ಟಿನಲ್ಲಿ ನಾವು ಪ್ರಯತ್ನಿಸ್ತೀವಿ ಅನ್ನುವಂಥದ್ದನ್ನ ಬಿಂಬಿಸುವಂತ ಪ್ರಯತ್ನದಲ್ಲಿ ಅಲ್ಲಿನ ಕಾರ್ಯಕರ್ತರಿರುವಂತ ಸಂದರ್ಭವನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಸದ್ಯ ನಾವೀಗ ಗಮನಿಸ್ತಾ ಇರೋದು Madhu Bangarappa ಅವರು ಅಧಿಕೃತವಾಗಿ ಇವತ್ತು ಚುನಾವಣಾ ರಣಕಣಕ್ಕೆ ಪ್ರವೇಶ ಮಾಡುವಂತ ಸಂದರ್ಭವನ್ನ.
ಸೊ ದೇವಸ್ಥಾನವೊಂದಕ್ಕೆ ಹೋಗಿ ಅವರು ಪೂಜೆ ಪುನಸ್ಕಾರವನ್ನ ಸಲ್ಲಿಸಿ ಬಹುಶಃ ನಾಮಪತ್ರ ಸಲ್ಲಿಕೆಗೆ ಹೊರಡ್ತಾ ಇದ್ದಾರೆ. ಈ ಕಾರಣಕ್ಕಾಗಿಯೇ ಬಹಳ ದೊಡ್ಡ ಮಟ್ಟದಲ್ಲಿ ಜನ ಕೂಡ ಸೇರಿರೋದನ್ನ ಗಮನಿಸ್ತಾ ಇದೀವಿ ನಾವಿಲ್ಲಿ.
ಜಿಲ್ಲಾಧ್ಯಕ್ಷರಾದ ಆರ್.ಎನ್. ಮಂಜುನಾಥ್ ಅವರು ಹಾಗೂ ಮಾಜಿ ಶಾಸಕರಾದ ಅಪ್ಪಾಜಿಗೌಡರು, ಶಾಸಕರಾದ ಸಂಗಮೇಶ್ ಅವರು, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಇಂದ್ರೇಶ್ ಅವರು, ಮಾಜಿ ಶಾಸಕರಾದಂಥ ಗ್ರಾಮಾಂತರ ಶಾಸಕರಾದ ಶಾರದಾ ಪುರಾಯನಾಥ್ ಅವರು ಹಾಗೂ ಮಾಜಿ ಸಚಿವರಾದಂಥ ಸಾಗರ್ ತಿಮ್ಮಪ್ಪನವರು ಹಾಗೂ ಹಲವಾರು ಕಾಂಗ್ರೆಸ್ ಮತ್ತು ಜೆಡಿಎಸ್ ಮುಖಂಡರು ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ತಮ್ಮೆಲ್ಲರನ್ನ ಉದ್ದೇಶಿಸಿ ಈ ಒಂದು ಮೆರವಣಿಗೆಯಲ್ಲಿ ಗೋಪಿ ವೃತ್ತದಲ್ಲಿ ಬಹಿರಂಗ ಸಭೆಯನ್ನ ಉದ್ದೇಶಿಸಿ ಮಾತನಾಡ್ತಾರೆ ಅವರೆಲ್ಲ. ಸ್ನೇಹಿತರೆ, ಏನು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ತಾವೆಲ್ಲರೂ ಕೂಡ ನಾಮಪತ್ರ ಸಲ್ಲಿಕೆ ಆಗೋರು ಕೂಡ ನಮ್ಮೊಡನೆ ಇದ್ದು ಸಹಕರಿಸಬೇಕು.
ಅವ್ರದ್ದು ಡ್ರೋನ್ ಐತೆ ಅಂತ ಹೇಳ್ತಾವ್ರೆ.
ಎಷ್ಟೇ ಬಿಸಿಲಿದ್ರು ಕೂಡ ಇದು ಒಂದು ದಿನದ ಕಾರ್ಯಕ್ರಮ. ನಮ್ಮ ಶಕ್ತಿ ಪ್ರದರ್ಶನವನ್ನ ನಾವು ತೋರಿಸಬೇಕಾಗ್ತದೆ.
ಅವ್ರದ್ದು ಡ್ರೋನ್ ಐತೆ ನೋಡ್ಕೊಂಡು ಅನ್ಸಿ ಅಂತಾರೆ.
ಈ ಒಂದು ಜಿಲ್ಲೆಯಲ್ಲಿ ಕೋಮುವಾದವನ್ನ ದೂರ ಇಟ್ಟು ಒಂದು ಪ್ರಾದೇಶಿಕ ಶಕ್ತಿಯನ್ನ ತರೋದಕ್ಕೆ ಇದು ಒಂದು ಒಳ್ಳೆ ಸಮಯ.
ಮೇಲೆ ಇಲ್ಲೊಂದು,
ಹಾಗಾಗಿ ತಾವೆಲ್ಲರೂ ಏನು ಉತ್ಸುಕತೆಯಿಂದ ಬಂದಿದ್ದೀರೋ ಕಡೆ ತನಕ ಕೂಡ ಇದೇ ಸಂಖ್ಯೆಯಲ್ಲಿ ನಮ್ಮೊಡನೆ ಇರಬೇಕು ಅಂತ ಕೇಳ್ಕೊಳ್ತೇನೆ.
ಇದೊಂದು.
ಆಮೇಲೆ ಇನ್ನೊಂದು ವಿಚಾರ ಅಂತಂದ್ರೆ ಶಿವಮೊಗ್ಗದಲ್ಲಿ ಈ ಬಾರಿ ಚುನಾವಣಾ ಉಸ್ತುವಾರಿಯನ್ನ ಅಂದ್ರೆ ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಂಡು ಬರ್ಬೇಕಾದಂತಹ ಜವಾಬ್ದಾರಿಯನ್ನ ಸ್ವತಃ DK Shivakumar ಅವರೇ ಹೊತ್ತಿದ್ದಾರೆ. ಅದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಮೊನ್ನೆಯಿಂದನೂ ಕೂಡ ಅವರು ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಒಳಪಡುವಂತ ಬೇರೆ ಬೇರೆ ಕ್ಷೇತ್ರಗಳ ಕಡೆಗೆ ಹೋಗಿ, ವಿಧಾನಸಭಾ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಏನು ಎರಡು ಪಕ್ಷಕ್ಕೆ ಸಂಬಂಧಪಟ್ಟಂತ ಕಾರ್ಯಕರ್ತರ ನಡುವಿನ ಮುನಿಸಿದೆಯಲ್ಲ, ಆ ಮುನಿಸಿಗೆ ಮುಲಾಮು ಹಚ್ಚುವಂತ ಪ್ರಯತ್ನದಲ್ಲಿ ಅವರು ಇರೋದನ್ನ ಮೊನ್ನೆಯಿಂದನೂ ಕೂಡ ನಾವು ಗಮನಿಸ್ತಾ ಇದ್ವಿ. ಈ ಕಾರಣಕ್ಕಾಗಿನೇ ಈ ಬಾರಿ ಗೆಲುವು ದಕ್ಕಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಸ್ಥಳೀಯವಾದಂಥ ಕಾರ್ಯಕರ್ತರು ಒಟ್ಟುಗೂಡ್ಲೇಬೇಕು ಅನ್ನುವಂಥದ್ದನ್ನ ಮನಗಂಡಿದ್ದಾರೆ ಕೂಡ. ಹೀಗಾಗಿನೇ ಡಿ ಕೆ ಶಿವಕುಮಾರ್ ಅವರನ್ನ ಈ ಬಾರಿ ಮುಂದೆ ಬಿಡಲಾಗಿದೆ. ಹೇಳಿ ಕೇಳಿ ಕಳೆದ ಬಾರಿ ಬಳ್ಳಾರಿ ಲೋಕಸಭೆಯ ಉಪಚುನಾವಣೆಯನ್ನ ಹೇಗೆ ಗೆಲ್ಲಿಸ್ಕೊಂಡು ಬರಲಾಯಿತು, ಅದೇ ಮಾದರಿಯಲ್ಲಿ ಈ ಬಾರಿ ಬಹಳ ಪ್ರತಿಷ್ಠೆಯಾಗಿ ಶಿವಮೊಗ್ಗವನ್ನ ಸ್ವೀಕರಿಸಿ ಅಲ್ಲಿ Madhu Bangarappa ವನ್ನ ಗೆಲ್ಲಿಸ್ಕೊಂಡು ಬರುವ ಮುಖಾಂತರವಾಗಿ ನೇರವಾಗಿ ಒಂದು ಟಕ್ಕರ್ ಕೊಡಬೇಕು ಯಾರಿಗೆ, BS ಯಡಿಯೂರಪ್ಪನವರಿಗೆ ಅನ್ನುವಂಥ ನಿಟ್ಟಿನಲ್ಲಿ ನಿರ್ಧರಿಸಿದ್ದಾರೆ. ಹೀಗಾಗಿನೇ ಈ ಮಟ್ಟಿಗಿನ ಪ್ರಯತ್ನವನ್ನ ಶಿವಮೊಗ್ಗದಲ್ಲಿ ಮಾಡಲಾಗ್ತಾ ಇದೆ ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಂಡು ಬರೋ ನಿಟ್ಟಿನಲ್ಲಿ.